ಹಾಯ್ ಗೆಳೆಯರೇ, ವಿಡಿಯೋ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಈ ಕಥೆಯನ್ನು ಪೂರ್ತಿ ಕೇಳಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಕೈ ಖಾಲಿ ಇದ್ದರೂ ಕನಸು ತುಂಬಿದ ಹುಡುಗ. ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯ ಅಂಚಿನಲ್ಲಿ ಒಂದು ಚಿಕ್ಕ ಮಣ್ಣಿನ ಮನೆ ಇತ್ತು. ಆ ಮನೆಯೊಳಗೆ ಒಬ್ಬ ಹುಡುಗ ವಾಸಿಸುತ್ತಿದ್ದ. ಅವನ ಹೆಸರು ರಾಜು. ರಾಜು ಹುಟ್ಟಿದ ದಿನದಿಂದಲೇ ಬಡತನದಿಂದ ಬೆಳೆದವನು. ತಂದೆ ಕೂಲಿ ಕೆಲಸ ಮಾಡುತ್ತಿದ್ದರು. ತಾಯಿ ಮನೆ ಮನೆ ಕೆಲಸ ಮಾಡುತ್ತಿದ್ದಳು. ಬೆಳಗ್ಗೆ ಎದ್ದು ಶಾಲೆಗೆ ಹೋಗುವ ಮೊದಲು ರಾಜು ಹಸುಗಳಿಗೆ ಮೇವು ಹಾಕುತ್ತಿದ್ದ. ನಂತರ ತಂದೆಗೆ ಸಹಾಯ ಮಾಡಿ ಶಾಲೆಗೆ ಹೋಗುತ್ತಿದ್ದ. ಶಾಲೆಯಲ್ಲಿ ಎಲ್ಲ ಮಕ್ಕಳ ಬಳಿ ಹೊಸ ಬಟ್ಟೆ, ಹೊಸ ಪುಸ್ತಕ, ಹೊಸ ಚಪ್ಪಲಿ ಇರುತ್ತಿದ್ದವು. ಆದರೆ ರಾಜು ಬಳಿ ಹಳೆಯ ಪುಸ್ತಕ, ಹಳೆಯ ಚಪ್ಪಲಿ. ಆದರೂ ಅವನು ಹೊಸ ಕನಸನ್ನು ಕಾಣುತ್ತಿದ್ದ. ಒಮ್ಮೆ ಶಾಲೆಯಲ್ಲಿ ಶಿಕ್ಷಕರು ಕೇಳಿದರು, ನೀವು ದೊಡ್ಡವನಾದ ಮೇಲೆ ಏನು ಆಗಬೇಕು ಅಂತ ಅಂದುಕೊಂಡಿದ್ದೀರಾ ಎಂದು ಶಿಕ್ಷಕರು ಕೇಳಿದಾಗ ಮಕ್ಕಳು ಹೇಳಿದರು, ಡಾಕ್ಟರ್, ಇಂಜಿನಿಯರ್, ಪೊಲೀಸ್. ರಾಜು ನಿಧಾನವಾಗಿ ಹೇಳಿದರು, ಸರ್, ನಾನು ನನ್ನ ಅಮ್ಮ ಅಪ್ಪನ ಕಣ್ಣೀರು ಒರೆಸುವವನಾಗಬೇಕು ಎಂದ. ಶಿಕ್ಷಕರು ಕ್ಷಣಕಾಲ ಮೌನವಾದರು. ಕಷ್ಟಗಳ ಆರಂಭ. ಒಂದು ವರ್ಷ ಮಳೆಯೇ ಬರಲಿಲ್ಲ. ಹಳ್ಳಿಯಲ್ಲಿ ಕೆಲಸವೇ ಇಲ್ಲ. ತಂದೆ ಅಸ್ವಸ್ಥರಾದರು. ಮನೆಗೆ ಅನ್ನವೂ ಕಷ್ಟವಾಗಿತ್ತು. ಒಂದು ದಿನ ತಾಯಿ ರಾಜುವಿಗೆ ಹೇಳಿದರು, ಇನ್ನೇನು ಓದುವುದು ಬೇಡ ಮಗ, ಕೆಲಸಕ್ಕೆ ಹೋಗು ಎಂದರು. ಆ ಮಾತು ರಾಜುವಿನ ಹೃದಯವನ್ನು ಒಡೆದು ಹಾಕಿತು. ಆ ರಾತ್ರಿ ಅವನು ನಿದ್ರೆ ಮಾಡಲಿಲ್ಲ. ಮನೆಯ ಮುಂದೆ ಕುಳಿತು ಆಕಾಶ ನೋಡುತ್ತಾ ಕುಳಿತುಕೊಂಡ. ಅವನ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಬಡವನಾಗಿರುವುದು ತಪ್ಪಾ ಎಂದು. ಅಂದು ಅವನು ಒಂದು ನಿರ್ಧಾರ ತೆಗೆದುಕೊಂಡ. ನಿರ್ಧಾರ. ಬೆಳಗ್ಗೆ ರಾಜು ಹೇಳಿದನು, ಅಮ್ಮ, ನಾನು ಕೆಲಸಕ್ಕೂ ಹೋಗ್ತೀನಿ, ಓದಿಗೂ ಬಿಡಲ್ಲ ಎಂದ. ಬೆಳಗ್ಗೆ ಹಾಲು ಮಾರಾಟ ಮಾಡಿ ಹಗಲು ಶಾಲೆಗೆ ಹೋಗುತ್ತಿದ್ದ. ಮತ್ತೆ ರಾತ್ರಿ ಚಿಕ್ಕ ಹೋಟೆಲ್ನಲ್ಲಿ ಪಾತ್ರೆ ತೊಳೆಯುವುದು. ದೇಹ ದಣಿಯುತ್ತಿತ್ತು, ಆದರೆ ಮನಸ್ಸು ಸೋಲಲಿಲ್ಲ. ರಾತ್ರಿ ದೀಪದ ಬೆಳಕಿನಲ್ಲಿ ಓದು. ಕೆಲವೊಮ್ಮೆ ನಿದ್ರೆ ಕಣ್ಣು ಮೇಲೆ ಬೀಳುತ್ತಿತ್ತು. ಆದರೂ ಪುಸ್ತಕ ಕೈಯಿಂದ ಬಿಡಲಿಲ್ಲ. ಅವಮಾನ. ಒಂದು ದಿನ ಹೋಟೆಲ್ನಲ್ಲಿ ರಾಜುವನ್ನು ಒಬ್ಬ ಗ್ರಾಹಕ ಕೂಗಿದ, ಏಯ್ ಬಡವ, ಬೇಗ ಕೆಲಸ ಮಾಡು. ಆ ಮಾತು ರಾಜುವಿಗೆ ಬೇಸರವಾಯಿತು. ಆದರೆ ಅವನು ಮನಸ್ಸಿನಲ್ಲಿ ಹೇಳಿಕೊಂಡ, ಇವತ್ತು ನನ್ನನ್ನು ಬಡವ ಅಂದರು, ನಾಳೆ ನನ್ನ ಹೆಸರು ಹೇಳುತ್ತಾರೆ. ಬೆಳವಣಿಗೆ. ರಾಜು ಓದಿನಲ್ಲಿ ಮೊದಲನೇ ಸ್ಥಾನ ಪಡೆದುಕೊಳ್ಳುತ್ತಿದ್ದ. ಶಿಕ್ಷಕರು ಅವನಿಗೆ ಬೆಂಬಲ ನೀಡಿದರು. ಮತ್ತೆ ಅವನಿಗೆ ಒಂದು ಸ್ಕಾಲರ್ಶಿಪ್ ಬಂದಿತು. ಮೊದಲ ಬಾರಿಗೆ ಅವನ ಕೈಯಲ್ಲಿ ಸ್ವಂತ ಹೊಸ ಪುಸ್ತಕ ತೆಗೆದುಕೊಂಡ. ಅವನು ಆ ಪುಸ್ತಕವನ್ನು ತಾಯಿಯ ಕೈಯಲ್ಲಿ ಕೊಟ್ಟು ಹೇಳಿದ, ಅಮ್ಮ, ಇದು ನನ್ನ ಬದುಕಿನ ಮೊದಲ ಗೆಲುವು ಎಂದಾಗ ತಾಯಿಯ ಕಣ್ಣಲ್ಲಿ ಕಣ್ಣೀರು ಬಂದವು. ರಾಜುವಿನ ಜೀವನದ ದೊಡ್ಡ ತಿರುವು. ಕಾಲ ಕಳೆದಂತೆ ರಾಜು ಕಾಲೇಜು ಸೇರಿದ. ಹಗಲು ಕಾಲೇಜು, ಮತ್ತೆ ರಾತ್ರಿ ಪಾರ್ಟ್ ಟೈಮ್ ಕೆಲಸ. ಅವನ ಸ್ನೇಹಿತರು ಬೈಕ್ನಲ್ಲಿ ಬರುತ್ತಿದ್ದರು. ರಾಜು ನಡೆದುಕೊಂಡು ಬರುತ್ತಿದ್ದ. ಒಮ್ಮೆ ಸ್ನೇಹಿತನು ನಗುತ್ತಾ ಹೇಳಿದ, ಇಷ್ಟು ಕಷ್ಟಪಟ್ಟು ಏನು ಸಾಧಿಸುತ್ತೀಯಾ ಎಂದಾಗ ರಾಜು ಶಾಂತವಾಗಿ ಉತ್ತರಿಸಿದ, ನನ್ನ ತಂದೆ ತಾಯಿಯ ನಗು ಎಂದು. ರಾಜುವಿನ ಯಶಸ್ಸು. ಕೊನೆಗೂ ಆ ದಿನ ಬಂತು. ರಾಜು ಉದ್ಯೋಗದಲ್ಲಿ ಆಯ್ಕೆಯಾದ. ಒಳ್ಳೆಯ ಸಂಬಳ ಪಡೆದುಕೊಂಡ. ಮೊದಲ ಸಂಬಳ ಬಂದ ದಿನ ಅವನು ಹೊಸ ಬಟ್ಟೆ ತಗೊಳ್ಳಲಿಲ್ಲ. ಮೊದಲು ಅಮ್ಮ ಅಪ್ಪನ ಕೈಗೆ ಹಣ ಕೊಟ್ಟ. ತಂದೆ ನಡುಗುವ ಕೈಯಿಂದ ಹಿಡಿದು ಹೇಳಿದರು, ನೀನು ನಮ್ಮ ಕನಸು ಮಗ ಎಂದರು.
ಅಂತ್ಯ. ಇಂದು ರಾಜು ತನ್ನ ಹಳ್ಳಿಗೆ ಶಾಲೆ ಕಟ್ಟಿಸಿದ್ದಾನೆ. ಬಡ ಮಕ್ಕಳಿಗೆ ಪುಸ್ತಕ ಕೊಡಿಸುತ್ತಾನೆ. ಒಂದು ದಿನ ಅವನು ಅದೇ ಶಾಲೆಗೆ ಹೋದಾಗ ಶಿಕ್ಷಕರು ಕೇಳಿದರು, ಇವತ್ತು ನೀನು ಏನು ಹೇಳ್ತೀಯ ಮಕ್ಕಳಿಗೆ ಎಂದಾಗ ರಾಜು ಹೇಳಿದನು, ನಾನು ಬಡವನಾಗಿದ್ದೆ, ಆದರೆ ನನ್ನ ಕನಸು ಬಡವಾಗಿರಲಿಲ್ಲ.
ಕೊನೆಯ ಸಂದೇಶ: ಬಡತನ ನಮ್ಮ ಸ್ಥಿತಿ, ಆದರೆ ಸೋಲು ನಮ್ಮ ಆಯ್ಕೆ.